SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಸಗೊಬ್ಬರದ ಬಗ್ಗೆ ಕರ್ನಾಟಕ ಕೃಷಿ ಇಲಾಖೆ ಪೂರ್ವ ಸಿದ್ಧತೆ ಮಾಡ್ಕೊಳ್ಳದೆ ಇರೋದ್ರಿಂದ ಸಮಸ್ಯೆ ಸೃಷ್ಟಿಯಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡೋದೊಂದೇ ದೊಡ್ಡ ಸಾಧನೆ ಅಲ್ಲ, ರೈತರ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಬೇಗ ಸ್ಪಂದಿಸಬೇಕು ಅಂತ ಹೇಳಿ ಬಿಜೆಪಿ ಸದಸ್ಯರು ಹೇಳ್ತಿದ್ದಾರೆ, ಬಿಜೆಪಿ ಸಂಸದರು ಹೇಳ್ತಿದ್ದಾರೆ. ಸಂಸದ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಮಾಡಿರುವ doctor C N Manjunath, Govinda Karjol, Kota Srinivas Poojary, Iranna Kadadi, P C Gaddigoudar, Vishweshwar Hegde Kageri ರಾಜ್ಯದ ರಾಜ್ಯದ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಈ ವರ್ಷ ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಟನ್ ರಸಗೊಬ್ಬರ ವಿತರಣೆ ಮಾಡಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಆದ್ರೆ ಆ ಸರ್ಕಾರ ರಾಜ್ಯ ಸರ್ಕಾರ ಹೇಳೋದೇ ಬೇರೆ ಇದೆ, ಅದೇ ಹೇಳ್ತೀನಿ ಆಮೇಲೆ. ಆಮೇಲೆ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ ಸರಬರಾಜು ಮಾಡ್ಬೇಕಾಗಿದೆ, ಇನ್ನು ಉಳಿದದ್ದು ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಟನ್ ರಸಗೊಬ್ಬರ ವಿತರಣೆ ಮಾಡಿದ್ದು, ಈಗ ಮತ್ತು ಉಳಿದ ಉಳಿದದ್ದೆಷ್ಟು ಅಂದ್ರೆ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಕೇಂದ್ರ ರಸಗೊಬ್ಬರ ಸಚಿವ ಜೆ ಪಿ ನಡ್ಡಾ ಅವರನ್ನ ಕೇಂದ್ರ ಸಚಿವರು ಹಾಗೂ ಸಂಸದರು ಸೋಮ ಇವತ್ತು ಭೇಟಿ ಮಾಡಿ ಚರ್ಚೆ ನಡೆಸಿದ್ದೇವೆ. ಹತ್ತರಿಂದ ಹದಿನೈದು ದಿವಸಗಳಲ್ಲಿ ರಸಗೊಬ್ಬರ ರಾಜ್ಯಕ್ಕೆ ಬರುತ್ತೆ ಅಂತ ಹೇಳಿ ಬೊಮ್ಮಾಯಿ ಹೇಳಿದ್ದಾರೆ. ಇನ್ನು ಈಗಾಗಲೇ ಹದಿನಾರು ಸಾವಿರ ಟನ್ ರಾಜ್ಯಕ್ಕೆ ತಲುಪ್ತಿದೆ. ಈಗಿರುವ ಗೊಬ್ಬರವನ್ನ ಸರಿಯಾಗಿ ವಿತರಣೆ ಮಾಡ್ಬೇಕು, ರಾಜ್ಯ ಸರ್ಕಾರ ಅಕ್ರಮ ದಾಸ್ತಾನನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ರೈತರ ವಿಚಾರದಲ್ಲಿ ಕಾಂಗ್ರೆಸ್ನವರು ರಾಜಕೀಯ ಮಾಡಬಾರ್ದು. ಮುಖ್ಯಮಂತ್ರಿ ಪತ್ರ ಬರೆದ ಬಳಿಕ ಕೃಷಿ ಸಚಿವ ಚಲುವರಾಯಸ್ವಾಮಿ ಕೇಂದ್ರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಸಾಗಾಣಿಕಾ ಸಮಸ್ಯೆಯಿಂದ ರೈತರಿಗೆ ರಸಗೊಬ್ಬರ ಸಿಗ್ತಿಲ್ಲ, ಈ ಸಮಸ್ಯೆಯನ್ನ ರಾಜ್ಯ ಸರ್ಕಾರ ಪರಿಹರಿಸಬೇಕು ಅಂತ ಹೇಳಿ ಬೊಮ್ಮಾಯಿ ಸಲಹೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಂದು ಪಾಯಿಂಟ್ ಮೂವತ್ತೈದು ಲಕ್ಷ ಟನ್ ರಸಗೊಬ್ಬರ ದಾಸ್ತಾನಿದೆ, ಇದನ್ನ ಸರಿಯಾಗಿ ಬಳಸಿದ್ರೆ ಸಮಸ್ಯೆ ಬಗೆಹರಿಸಬಹುದು. ಇರುವ ರಸಗೊಬ್ಬರವನ್ನ ಅವಶ್ಯಕತೆ ಆಧಾರದ ಮೇಲೆ ಆ ಹಂಚಿಕೆ ಮಾಡ್ಬೇಕು. ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಹನ್ನೊಂದು ಲಕ್ಷ ಯೂರಿಯಾ ಡಿಎಪಿ ಬೇಕು. ಆ ಈ ರಾಜ್ಯ ಸರ್ಕಾರ ಸಂಗ್ರಹ ಇದನ್ನ ಮಾಡ್ಕೊಳ್ಬೇಕಾಗಿತ್ತು. ಹೆಂಗ್ ಮಾಡ್ಕೊಳ್ತಾರೆ, ಕೊಟ್ರೆ ತಾನೇ ಅವರು ಮಾಡ್ಕೊಳಕ್ಕಾಗುತ್ತದೆ. ಹಂಚಿಕೆಯಲ್ಲಿ ಅವ್ಯವಸ್ಥೆ ಆಗಿದೆ ಅಂತ ಹೇಳಿ ಬೊಮ್ಮಾಯಿ ಹೇಳಿದ್ದಾರೆ. ಈ ಸಾಲ ಈ ಬಾರಿ ಮುಂಗಾರು ಚೆನ್ನಾಗಾಗಿದೆ, ರೈತರು ಮೆಕ್ಕೆಜೋಳ ಬೆಳೀತಿದ್ದಾರೆ, ಒಂದೂವರೆ ಪಟ್ಟು ಬಿತ್ತನೆ ಆಗಿದೆ.
ಕೃಷಿ ಇಲಾಖೆಗೆ ಈ ಬಗ್ಗೆ ಮಾಹಿತಿ ಇದೆ. ಮಳೆಯಿಂದ ಪದೇ ಪದೇ ಯೂರಿಯಾ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ರಸಗೊಬ್ಬರ ವಿತರಣೆಯಲ್ಲಿ ಭ್ರಷ್ಟಾಚಾರ ನಡೀತಿದೆ. ಕರ್ನಾಟಕದಲ್ಲಿ ಗೊಬ್ಬರ ಇದೆ, ಆದ್ರೆ ರೈತರಿಗೆ ಸಿಗ್ತಿಲ್ಲ. ಶ್ರೀಮಂತ ರೈತರು ಹೆಚ್ಚುವರಿ ದುಡ್ಡು ಕೊಟ್ಟು ಖರೀದಿಸ್ತಾ ಇದ್ದಾರೆ, ಆದ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂಗಡಿಗಳ ಮುಂದೆ ಸಾಲಿನಲ್ಲಿ ನಿಂತಿದ್ದಾರೆ. ಅನಧಿಕೃತವಾಗಿ ರಸಗೊಬ್ಬರ ದಾಸ್ತಾನು ಮಾಡಿ ಕಾಳಸಂತೆ ಮೂಲಕ ಹೆಚ್ಚುವರಿ ದರಕ್ಕೆ ಮಾರಾಟ ಮಾಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಆರೋಪ ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಮದ್ದೂರಿನಲ್ಲಿ ನಿಮ್ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾತನಾಡಿ ರಸಗೊಬ್ಬರವನ್ನ ಆ ವಿರೋಧ ಪಕ್ಷಗಳು ಮಾತಾಡೋದ್ ಬಿಟ್ಟು ಇವರು ಪ್ರೊಟೆಸ್ಟ್ ಮಾಡ್ತೀವಿ, ರಸಗೊಬ್ಬರ ಸಿಕ್ಲಿಲ್ಲ ಅಂದ್ರೆ ಒಂದನೇ ತಾರೀಕಿಂದ ಅಂತ ಹೇಳಿ ಬಿಜೆಪಿ ಜೆಡಿಎಸ್ ಹೇಳಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ತಿರುಗೇಟ್ ಕೊಟ್ಟಿದ್ರು. ಒಂದು ಏನು ಇವರು ಪ್ರೊಟೆಸ್ಟ್ ಮಾಡೋ ಬದಲು ಇವರಿಬ್ರು ಹೋಗಿ ರಸಗೊಬ್ಬರವನ್ನ ಕೊಡ್ಸೋ ಪ್ರಯತ್ನ ಮಾಡ್ಲಿ ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ಇವರು ಪ್ರಯತ್ನ ಈಗ ಮಾಡಿದ್ದಾರೆ. ಅದ್ರಲ್ಲೂ ಸಾಕಷ್ಟು ಮಾಹಿತಿಯನ್ನ ತಪ್ಪು ಹೇಳಿದ್ದಾರೆ, ಅದನ್ನ ಹೇಳ್ತೀನಿ. ಅದಕ್ ಮುಂಚೆ ಸಿಎಂ ಸೆಂಟ್ರಲ್ ಗವರ್ಮೆಂಟ್ಗೆ ಒಂದು ಲೆಟರ್ನ ಸಹ ಬರ್ದಿದ್ರು, ರಸಗೊಬ್ಬರದ ಕೊರತೆಯಾಗಿದೆ ಅಂತ ಹೇಳಿ. ಆ ಕೊರತೆ ಬರ್ದಾಗ ಕೃಷಿ ಸಚಿವರು ಮತ್ತೊಂದು ಕನ್ಫ್ಯೂಸ್ ಮಾಡಿಸಿದ್ರು. ಅಲ್ಲಿ ಏನಂದ್ರೆ ನಮ್ಗೆ ರಸಗೊಬ್ಬರದ ಕೊರತೆ ಇಲ್ಲ ಅಂತ ಹೇಳಿ. ಈಗ ಪ್ರತಿಪಕ್ಷ ಬಿಜೆಪಿ ಹೇಳ್ತಾ ಇದೆ, ಈ ಸರಿ ಜಾಸ್ತಿ ಬಿತ್ತನೆ ಪ್ರದೇಶ ಆಗಿದೆ, ಮುಂಗಾರು ಚೆನ್ನಾಗಾಗಿದೆ, ಆದ್ರಿಂದ ರಸಗೊಬ್ಬರ ಬೇಕಾಗಿದೆ ಅಂತ ಇಲ್ಲಿ ಇವರು ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಈಗ ಬಿಜೆಪಿ ಒಂದನೇ ತಾರೀಕಿಂದ ಪ್ರೊಟೆಸ್ಟ್ ಮಾಡೋಕ್ ಮುಂಚೆ ಈಗ ಅವರು ಕೇಂದ್ರ ಜೆ ಪಿ ನಡ್ಡಾ ಅವರನ್ನ, ರಸಗೊಬ್ಬರ ಸಚಿವರನ್ನ ಕೇಳೋಕೆ ಹೋಗಿದ್ದಾರೆ. ಇದ್ರ ಜೊತೆ ಅವರು ಕಾಳಸಂತೆ ವಿಚಾರವನ್ನ ಸಹ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಆ ರಸಗೊಬ್ಬರ ಕೊಡೋದು ಕೇಂದ್ರ ಸರ್ಕಾರ ಯಾವಾಗ್ಲೂ, ಅದು ಎಲ್ಲ ನಮ್ಮ ರಾಜ್ಯಕ್ಕೆಲ್ಲ ಎಲ್ಲ ಇಡೀ ದೇಶಕ್ಕೆ ಅದನ್ನ ವಿತರಣೆ ಮಾಡೋದು ಕೇಂದ್ರ ಸರ್ಕಾರ. ಇಲ್ಲಿ ಬಿಜೆಪಿ ಕಾಳಸಂತೆ ವಿಚಾರವನ್ನ ಮಾತನಾಡ್ತಾ ಇದೆ. ಕೊಡಬೇಕಾದ ಕೋಟ ನಮ್ಮ ರಾಜ್ಯಕ್ಕೆ ಎಷ್ಟು ಕೊಡ್ಬೇಕಿತ್ತು ಅದನ್ನ ಕೊಟ್ರೆ ನಮ್ಗೆ ತೊಂದ್ರೆ ಆಗಲ್ಲ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ ಇನ್ನು ರಾಜ್ಯ ಸರ್ಕಾರದವರು. ಆದ್ರೆ ಇದುವರೆಗೂ ನಿಜವಾಗ್ಲೂ ಇಲ್ಲಿ ಬಿಜೆಪಿ ತಪ್ಪು ಮಾಹಿತಿಯನ್ನ ಕೊಟ್ಟಿದೆ ಅಂತ ನಾನು ಆಗ್ಲೇ ಹೇಳಿದೆ. ಏಳು ಪಾಯಿಂಟ್ ಎಪ್ಪತ್ತು ಲಕ್ಷ ಟನ್ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳಿದ್ರೆ, ಈಗ ರಾಜ್ಯ ಸರ್ಕಾರ ಹೇಳ್ತಿರೋದು ಆರು ಪಾಯಿಂಟ್ ಎಂ ಆರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಟನ್ ರಸಗೊಬ್ಬರವನ್ನ ಅವ್ರು ಕೊಡ್ಬೇಕಾಗಿತ್ತು. ಆದ್ರೆ ಇದುವರೆಗೂ ಐದು ಪಾಯಿಂಟ್ ಎರಡು ಏಳು ಟನ್ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳಿ ಇದು ಬಹಳ ಕಡಿಮೆ ಆಗಿದೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳಿದೆ. ಬಿಜೆಪಿ ಜೆಡಿಎಸ್ಗೆ ಇವತ್ತು ರಾಜ್ಯ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಇದ್ರ ಜೊತೆಗೆ ಸಿಎಂ ಈ ಮಾತನ್ನು ಜ್ಞಾಪಿಸಿದ್ದಾರೆ. ಸಿಎಂ ಏನು ಇವತ್ತು ವಿಜಯೇಂದ್ರ ಅವರ ಅಪ್ಪ ಯಡಿಯೂರಪ್ಪ ಹಾವೇರಿಯಲ್ಲಿ ರೈತರು ರಸಗೊಬ್ಬರವನ್ನ ಕೇಳಿದಾಗ ರೈತರ ಮೇಲೆ ಗೋಲಿಬಾರ್ ಮಾಡಿಸಿ ರೈತರನ್ನ ಸಾಯಿಸಿದ್ದು ಮರ್ತೋಗಿದ್ಯಾ ವಿಜಯೇಂದ್ರಗೆ ಅಂತ ಹೇಳಿ ಕೇಳ್ತಿದ್ದಾರೆ. ಇದರ ಜೊತೆಗೆ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ರೈತರು ರಸಗೊಬ್ಬರ ಕೇಳಿದ್ಕೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ಮರ್ತೋಯ್ತಾ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ತಿಳಿದಿದ್ದಾರೆ. ಒಟ್ಟಾರೆ ರಸಗೊಬ್ಬರವನ್ನ ರೈತರಿಗೆ ಕೊಡ್ಬೇಕಾಗಿರೋದು ಇದು ಕೇಂದ್ರ ಸರ್ಕಾರದ ಕರ್ತವ್ಯ. ಆದ್ರೆ ಕಾಳಸಂತೆ ರಾಜ್ಯದಲ್ಲಿ ನಿರ್ಮಾಣ ಆಗಿದೆಯಾ ಇಲ್ವಾ ಅಂತ ಸಹ ರಾಜ್ಯ ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ. ಇನ್ನು ಪ್ರಭಾವಿಗಳು ಯಾವಾಗ್ಲೂ ಸಹ ಅದು ರೈತರ ವರ್ಗದಲ್ಲಿರ್ಬೋದು, ಎಲ್ಲೇ ಆಗ್ಲಿ ಅವರು ಮೊದ್ಲಿಗೆ ಪಡ್ಕೊಳ್ತಾರೆ ಹೆಚ್ಚು ಹಣ ಕೊಟ್ಟು. ಆದ್ರೆ ಕಷ್ಟ ಬಂದಿರೋದು ಬಡ ರೈತರಿಗೆ. ಈ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸ್ಬೇಕಾಗ್ತದೆ. ಇರೋ ಇರುವ ಗೊಬ್ಬರದಲ್ಲೇ ಒಬ್ರಿಗೆ ಎಲ್ಲ ಸಿಗದೆ ಇರೋ ತರ ಸಹ ನೋಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಧರ್ಮಸ್ಥಳದ ಒಂದು ಕೇಸಲ್ಲೂ ಸಹ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಏನಂತ ನೋಡೋದಾದ್ರೆ, ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಿಂದೆ ನಡೆದೇ ನಡೆದಿದೆ ಅಂತ ಹೇಳಲಾಗಿರುವ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದ ಮೃತದೇಹಗಳನ್ನ ಹೂತು ಹಾಕಿದ ಆ ಸಾಕ್ಷಿ ದೂರುದಾರ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ ಮೃತದೇಹಗಳನ್ನ ಹೂತು ಹಾಕಿದ ಜಾಗವನ್ನ ವಿಶೇಷ ತನಿಖಾ ತಂಡದ ಎಸ್ ಐ ಟಿ ಅಧಿಕಾರಿಗಳಿಗೆ ತೋರಿಸಿದ್ದಾರೆ. ಮುಖಕ್ಕೆ ಮುಸುಕು ಹಾಕಿದ ಸಾಕ್ಷಿ ದೂರುದಾರನ್ನ ಬಿಗಿ ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಅಧಿಕಾರಿಗಳು ನೇತ್ರಾವತಿ ಸ್ನಾನಘಟ್ಟಕ್ಕೆ ಕರೆತಂದಿದ್ರು. ಇಲ್ಲಿ ನೇತ್ರಾವತಿ ನದಿ ಪಕ್ಕದಲ್ಲೇ ಇರುವ ಕಾಡಿನೊಳಗೆ ಎಸ್ ಐ ಟಿ ಅಧಿಕಾರಿಗಳನ್ನ ಸು ಸಾಕ್ಷಿ ದೂರುದಾರ ಕರೆದೊಯ್ದಿದ್ರು. ಆತನ ಜೊತೆಗೆ ಮೂವರು ವಕೀಲರು ಸಹ ಸ್ಥಳಕ್ಕೆ ತೆರಳಿದ್ರು. ಸಾಕ್ಷಿ ದೂರುದಾರನನ್ನ ಮಂಗಳೂರಿನ ಮಲ್ಲಿಕಟ್ಟೆಯ ಪ್ರವಾಸಿ ಬಂಗಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಶನಿವಾರ ಮತ್ತು ನಿನ್ನೆ ಭಾನುವಾರ ವಿಚಾರಣೆ ಮಾಡಿದ್ದಾರೆ. ಇವತ್ತು ಎಸ್ ಐ ಸೋಮವಾರ ಎಸ್ ಐ ಟಿ ಅಧಿಕಾರಿಗಳು ಎಸ್ ಐ ಟಿ ಎದುರು ಹಾಜರಾದ ಆತನನ್ನ ಬೆಂಗಳೂರು ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಕರೆದೊಯ್ಯಲಾಗಿದೆ. ಬಳಿಕ ಅಲ್ಲಿಂದ ನೇತ್ರಾವತಿ ಸ್ನಾನಘಟ್ಟಕ್ಕೆ ಭದ್ರತೆಯೊಂದಿಗೆ ಕರೆದೊಯ್ಯಲಾಗಿತ್ತು. ಎಸ್ ಐ ಟಿ ಅಧಿಕಾರಿಗಳಾದ M N Anucheth, Jitendra Kumar Dayama, C A Simon ಮೊದಲಾದ ಅಧಿಕಾರಿಗಳಿದ್ದರು. ಎಸ್ ಐ ಟಿ ಮುಖ್ಯಸ್ಥರಾಗಿರುವ ಆಂತರಿಕ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ಪ್ರಣವ್ ಮೊಹಂತಿ ಅವರು ಮಂಗಳೂರಿಗೆ ಭಾನುವಾರ ಭೇಟಿ ನೀಡಿ ತನಿಖೆ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾರ್ಗದರ್ಶನ ಸಹ ನೀಡಿದ್ರು. ಇನ್ನು ಎಸ್ ಐ ಟಿ ಅಧಿಕಾರಿಗಳು ಕೆಲವರು ಈ ತನಿಖೆಯಿಂದ ಆಚೆ ಬಂದಿರೋದ್ರ ಬಗ್ಗೆ ಮಾತನಾಡಲಾಗಿದೆ. ಅದೇನಂದ್ರೆ, ಧರ್ಮಸ್ಥಳ ಈಗಾಗ್ಲೇ ಪೊಲೀಸ್ ಠಾಣೆಯಲ್ಲಿ ನಡೆದಲಾಗಿರುವ ಈ ಒಂದು ಆ ಪ್ರಕರಣದ ಹಿನ್ನೆಲೆಯಲ್ಲಿ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿದಿದ್ದಾರೆ ತನಿಖಾ ತಂಡದಿಂದ. ತನಿಖೆ ಹೊಣೆಯಿಂದ ಹೇಗೆ ತಪ್ಪಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಸೇವಾ ನಿಯಮಗಳು ಸ್ಪಷ್ಟವಾಗಿ ಹೇಳುತ್ತವೆ. ಸರ್ಕಾರ ಅಥವಾ ಮೇಲಾಧಿಕಾರಿಗಳ ತಂಡವನ್ನ ರಚಿಸಿ ಆದೇಶ ಹೊರಡಿಸಿದ ಮೇಲೆ ತನಿಖೆಯಿಂದ ಹೊರಗುಳಿಯುವ ಅವಕಾಶ ನೀಡುವ ಪ್ರತ್ಯೇಕ ನಿಯಮಗಳು ಅಖಿಲ ಭಾರತ ಸೇವಾ ನಿಯಮ ಮತ್ತು ಪೊಲೀಸ್ ಕೈಪಿಡಿಯಲ್ಲಿ ಇಲ್ಲ. ಆದ್ರೆ ಕರ್ತವ್ಯದ ವೇಳೆ ಪ್ರಭಾವಕ್ಕೆ ಒಳಗಾಗಬಾರದು ಅಂತ ಸೂಚಿಸುವ ನಿಯಮಗಳನ್ನೇ ಬಳಸ್ಕೊಂಡು ಅಧಿಕಾರಿಗಳು ತನ್ ತನಿಖೆಯಿಂದ ಸರಿಯುವ ಪರಿಪಾಠ ಬೆಳೆದಿದೆ. ಎಸ್ I T ತನಿಖೆ ಹಿಂದೆ ಸರಿಯಲು ಐಪಿಎಸ್ ಅಧಿಕಾರಿ ಸೌಮ್ಯಲತಾ ಮತ್ತೊಬ್ಬ ಐಪಿಎಸ್ ಯೇತರ ಅಧಿಕಾರಿ ನಿರ್ಧರಿಸಿದ್ದಾರೆ. ಇಬ್ಬರು ಅಧಿಕಾರಿಗಳು ಮನವಿ ಪತ್ರದಲ್ಲಿ ವೈಯಕ್ತಿಕ ಕಾರಣವನ್ನ ಉಲ್ಲೇಖಿಸಿದ್ದಾರೆ ಅಂತ ಹೇಳೋದು ಹೇಳಿರೋದು ಚರ್ಚೆಯ ವಿಷಯವಾಗಿದೆ. ಇನ್ನು ಕರ್ತವ್ಯದ ವೇಳೆ ಅಧಿಕಾರಿಗಳು ಪ್ರಭಾವಕ್ಕೆ ಒಳಗಾಗಬಾರ್ದು ಮತ್ತು ಪ್ರಭಾವಕ್ಕೆ ಒಳಗಾಗುವಂತಹ ಸ್ಥಿತಿಯನ್ನ ತಂದ್ಕೊಳ್ಬಾರ್ದು ಅಂತ ಸಾವಿರದ ಒಂಬೈನೂರ ಅರವತ್ತೆಂಟರ ಅಖಿಲ ಭಾರತ ಸೇವಾ ನಿಯಮದ ವಿವಿಧ ಸೆಕ್ಷನ್ಗಳಲ್ಲಿ ಹೇಳಲಾಗಿದೆ. ತನಿಖೆಯಿಂದ ಹಿಂದೆ ಸರಿಯೋಕ್ಕೆ ಮನವಿ ಸಲ್ಲಿಸುವ ಅಧಿಕಾರಿಗಳು ಹಿತಾಸಕ್ತಿ ಸಂಘರ್ಷಕ್ಕೆ ಸಿಲುಕಬಹುದು ಅಥವಾ ಪ್ರಭಾವಕ್ಕೆ ಒಳಗಾಗಬಹುದು ಅಂತ ಉಲ್ಲೆ ಉಲ್ಲೇಖಿಸ್ತಾರೆ. ಇದು ಪೊಲೀಸ್ ಇಲಾಖೆಯಲ್ಲಿ ಬಹಳ ಹಿಂದಿನಿಂದ ನಡ್ಕೊಂಡು ಬಂದಿದೆ ಅಂತ ಕರ್ತವ್ಯ ನಿರತ I P S ಅಧಿಕಾರಿಗಳು ಹೇಳ್ತಿದ್ದಾರೆ. ಯಾರು ಅಧಿಕಾರಿಗಳು? ಕರ್ತವ್ಯ ನಿರ್ವಹಣೆ ವೇಳೆ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗಬಾರ್ದು ಅನ್ನೋದನ್ನ I P S ಅಧಿಕಾರಿಗಳಿಗೆ ತರಬೇತಿ ಸಂದರ್ಭದಲ್ಲೇ ಹೇಳ್ಕೊಟ್ಟಿರ್ತಾರೆ. ವೈಯಕ್ತಿಕ ಕಾರಣ, ಸಾಮಾಜಿಕ ಒತ್ತಡ ಹೇಗೆ ನಿರ್ವಹಿಸಬೇಕು ಮತ್ತು ತನಿಖೆ ವೇಳೆ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಸಮಗ್ರತೆಯನ್ನ ಕಾಪಾಡ್ಕೋಬೇಕು ಅನ್ನೋದನ್ನ ಸಹ ಕಲಿಸಿರ್ತಾರೆ. ನಿರ್ದಿಷ್ಟವಾಗಿ ಪೊಲೀಸ್ ಇಲಾಖೆ ಈ ಬದ್ಧತೆಯನ್ನ ಬಯಸ್ತದೆ ಅಂತ ಹೇಳಿ ಆ ನಿವೃತ್ತ ಅಧಿಕಾರಿಗಳು ಹೇಳ್ತಿದ್ದಾರೆ. ವೈಯಕ್ತಿಕವಾಗಿ ಕೌಟುಂಬಿಕ ಮತ್ತು ಧಾರ್ಮಿಕ ಸಂಬಂಧ ಎನ್ನುವ ಕಾರಣ ಮುಂದೊಡ್ಡಿ ತನಿಖೆಯಿಂದ ಹಿಂದೆ ಸರಿದಿರುವ ಉದಾಹರಣೆಗಳಿವೆ. ಪೊಲೀಸ್ ಅಧಿಕಾರಿಗಳು ತಾವು ಕರ್ತವ್ಯ ನಿರ್ವಹಿಸುವ ಠಾಣಾ ವ್ಯಾಪ್ತಿಯಲ್ಲಿ ತಮ್ಮ ಸಂಬಂಧಿಗಳ ವಿರುದ್ಧ ದೂರು ಬರುತ್ತೆ ಅಂತ ತನಿಖೆಯಿಂದ ಹಿಂದೆ ಸರಿತಾ ಹೋದ್ರೆ ಕೆಲಸ ಮಾಡೋದಾದ್ರೂ ಹೇಗೆ, ಅಂತವರು ಪೊಲೀಸರಾಗಿ ಮುಂದುವರಿಯೋಕೆ ಅರ್ಹರೇ ಅನ್ನೋ ಪ್ರಶ್ನೆಯನ್ನ ಎತ್ತಿ ಎತ್ತಬೇಕಾಗುತ್ತೆ ಅಂತ ಹೇಳಿ ಹೇಳಲಾಗಿದೆ. ನೈತಿಕತೆ, ಪ್ರಾಮಾಣಿಕತೆ ಪ್ರತಿಪಾದಿಸುವ ನಿಯಮ ಅಖಿಲ ಭಾರತ ಸೇವಾ ನಿಯಮ ಸಾವಿರದ ಒಂಬೈನೂರ ಅರವತ್ತೆಂಟು I P S ಅಧಿಕಾರಿಗಳಿಗೂ ಅನ್ವಯ ಆಗುತ್ತೆ. ಒಬ್ಬ ಅಧಿಕಾರಿ ಕರ್ತವ್ಯದ ವೇಳೆ ಹೀಗೆ ಇರಬೇಕು ಅನ್ನೋದನ್ನ ನಿಯಮಗಳಲ್ಲಿ ಹೇಳಿರ್ತಾರೆ. ಕರ್ತವ್ಯದ ಸಂದರ್ಭದಲ್ಲಿ ಅಧಿಕಾರಿಯ ನಡತೆ ನೈತಿಕವಾಗಿ ಉನ್ನತ ಮಟ್ಟದಲ್ಲಿ ಇರಬೇಕು ಮತ್ತು ಪ್ರಾಮಾಣಿಕವಾಗಿರ್ಬೇಕು, ತಟಸ್ಥ ರಾಜಕೀಯ ನಿಲುವನ್ನ ಹೊಂದಿರ್ಬೇಕು, ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ ಕಾಪಾಡ್ಕೋಬೇಕು, ಪಕ್ಷಾತೀತವಾಗಿ ಕರ್ತವ್ಯ ಮಾಡ್ಬೇಕು ಅನ್ನೋದನ್ನ ನಿಯಮ ಈ ನಿಯಮದ ಅಡಿ ಮೂರು ಪಾಯಿಂಟ್ ಒಂದು ಮೂರು ಪಾಯಿಂಟ್ ಒಂದು ಎ ಸೆಕ್ಷನ್ ಅಲ್ಲಿ ಹೇಳಲಾಗಿದೆ. ಅಧಿಕಾರಿಯು ತನ್ನ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಆತನ ವೈಯಕ್ತಿಕ ಖಾಸಗಿ ಹಿತಾಸಕ್ತಿಗಳು ಇದ್ರೆ ಅವುಗಳನ್ನ ಬಹಿರಂಗಿಸ್ ಪಡಿಸ್ಬೇಕು. ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಆಗುವಂತಿದ್ರೆ ಅವನ್ನ ನಿವಾರಿಸ್ಕೊಳ್ಬೇಕು ಅಂತ ಹೇಳಿ ನಿಯಮ ಹೇಳುತ್ತೆ. ಈ ಈ ಕಾರಣಗಳನ್ನ ಈ ರೀತಿ ಬೇರೆ ಬೇರೆ ಅಧಿಕಾರಿಗಳು ಈ ರೀತಿ ಬೇರೆ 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 ರೀತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಇವು ಯಾವುದೇ ನಿಯಮ ಇಲ್ಲ. ಈ ಕರ್ತವ್ಯದಲ್ಲಿ ಇರುವಂತ ಅಧಿಕಾರಿಗಳು ಈ ಕೇಸನ್ನ ನಾನು ತಗೊಳ್ತೀನಿ, ಮತ್ತೊಂದು ಕೇಸನ್ನ ತೆಗೆದುಕೊಳ್ಳಲ್ಲ ಅಂತ ಹೇಳೋಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಈಗಾಗ್ಲೇ ಹಲವು ಅಧಿಕಾರಿಗಳು ಮಾಹಿತಿಯನ್ನ ಈ ರೀತಿ ಹಂಚಿಕೊಂಡಿದ್ದಾರೆ. ಇದನ್ನ ಸರ್ಕಾರ ಈಗ ಹಿಂದೆ ಸರಿತೀನಿ ಅಂತ ಹೇಳಿರುವಂತಹ ಸುಮಲತಾ ಮತ್ತಿತರ ಅಧಿಕಾರಿಗಳಿಗೆ ಯಾವ ರೀತಿ ಸ್ಪಂದನೆ ಕೊಡುತ್ತಾ ಕೊಡಲ್ವಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಆದ್ರೆ ಇದು ಇವತ್ತು ಮಾತ್ರ ನಡೆದಿರೋದಲ್ಲ, ಬಹಳ ಹಿಂದಿನಿಂದಲೂ ಸಹ ಈ ತರ ಪ್ರಭಾವಿ ಕೇಸ್ಗಳಲ್ಲಿ, ಪ್ರಕರಣಗಳಲ್ಲಿ ಈ ರೀತಿ ಹಿಂದೆ ಸರಿಯುವ ಪರಿಪಾಠ ಬೆಳೆದಿದೆ. ಅದನ್ನ ಈ ಸರಿ ಬ್ರೇಕ್ ಮಾಡುತ್ತಾ ಸರ್ಕಾರ ಅನ್ನೋದನ್ನ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್ ನಲ್ಲಿ. ಮತ್ತಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ನೋಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಳಗಕ್ಕೂ ನಮ್ಮ ಚಾನೆಲ್ನ ಸ್ಟೋರಿಗಳನ್ನ ತಲುಪಿಸಿ. ನಮಸ್ಕಾರ.